ಇವತ್ತು ನನ್ನ ಹೆಂಡತಿ ಇಷ್ಟು ಬೇಗ ಮಲ್ಕೊಬಿಟ್ಟಿದ್ದಾಳಲ್ಲ, ಮಲ್ಕೊಂಡಿದ್ದಾಳ ಅಥವಾ ಮಲಗಿರೋ ಥರ ನಾಟಕ ಮಾಡ್ತಾ ಇದ್ದಾಳ? ಏನಾನ ಮಾಡ್ಕೊಳ್ಳಿ, ನನಗಂತೂ ಬೆಳಗಿಂದ ಕೆಲಸ ಮಾಡಿ ಮಾಡಿ ಸಾಕಾಗೈತೆ. ಫಸ್ಟ್ ನಿದ್ದೆ ಹೋಗ್ಬೇಕಪ್ಪ. ಹಾಂ, ನನ್ನ ಗಂಡ ಮಲ್ಕೊಬಿಟ್ನಾ? ಹಾಂ, ಇವಾಗಿದ್ದು ನನ್ನ ಫ್ರೆಂಡ್ ಹತ್ರ ನಾನು ಚಾಲೆಂಜ್ ಹಾಕಿದ್ನಲ್ಲ, ಇವಾಗ ಅದನ್ನು ನಾನು ಟ್ರೈ ಮಾಡಬೇಕು. ಯಾರಿಗೂ ಗೊತ್ತಾಗದೆ ಇವಾಗ ಎದ್ದೇಳಬೇಕು. ನನ್ನ ಹೆಂಡತಿ ಎಲ್ಲೋದ್ಲು? ಮಲಗಿದ್ಲ ಬೇಗಿನ? ಈ ಕಡೆ ಸೈಡ್ಗೆ ಹೋದ್ಲು. ಏನೇ ಆಗಲಿ ಗುಂಡಮ್ಮ, ನನ್ನ ಸೊಸೆ ಪ್ಯಾಟೆಯಿಂದ ಬಂದ್ರು ಚಿಕನ್ ಸಾರು ಮಾತ್ರ ಸೂಪರಾಗಿ ಮಾಡ್ತಾರೆ ಕಣ್ಗುಂಡಮ್ಮ.
ಹ್ಞೂ ಸುಬ್ಬು, ಏ ಬೋಲ್ ಚಂದಾಗಿ ಮಾಡ್ತಾಳೆ ಬಿಡು.
ಹಾಂ, ಅಪ್ಪ, ಅಮ್ಮ, ಅಪ್ಪ, ಏನು ಮಾಡ್ತಾ ಇದ್ದೀರಾ? ನೀನು ಯಾಕೋ ಹಿಂಗೆ ಬಡ್ಕಂತಿದ್ಯಾ ರಾತ್ರಿ ಹೊತ್ತಾಗ? ನಿನಗೇನಾಯ್ತು?
ಓ ಸುಮ್ಮನಿರ್ರಿ, ಯಾಕೋ ಏನಾಯಿತು?
ಊಟ ಎಲ್ಲ ಮಾಡಿ ನಾನು ಕೀರ್ತನ ಮಲಗಿದ್ವಿ. ಒಳಗಡೆ ಕಾಣ್ತಿಲ್ಲ ಅವಳು. ಮೆಲ್ಲಿಗೆ ಎದ್ದೋದ್ಲು, ಎಲ್ಲಿಗೆ ಹೋದ್ಲು ಅಂತ ಗೊತ್ತಾಗ್ತಿಲ್ಲ.
ಓ ಅದೇ ಬಿಡಪ್ಪ, ನಿನ್ನ ಹೆಂಡತಿ ಫೋಟೋ ಗೀಟ ತೆಕ್ಕೊಳ್ಳೋಕೋ ರೀಲ್ಸ್ ಗೀಲ್ಸ್ ಮಾಡೋಕ್ಕೋ ಹೋಗಿರ್ತಾಳೆ.
ನೈಟಲ್ಲಿ ಎಂತ ರೀಲ್ಸ್ ಮಾಡ್ತಾಳಮ್ಮ ನೋಡಮ್ಮ. ಒಬ್ಳೆ ಹೊರಗಡೆ ಹೋಗುದು ಬಾಕಲ್ ತಗೊಂಡು ಬಾಮ ಹೋಗ, ನನಗೆ ಒಬ್ಬನಿಗೆ ಹೋಗಿ ಭಯ ಆಗ್ತೈತೆ.
ನೋಡೋಗುಂಡಮ್ಮ, ಇನ್ನ ಎಡೆ ಮಗ ಪಾಪ ಕರಿತೈತೆ, ಹೋಗ್ ಜೊತೆಗೆ ಜೊತೆಗೆ ಹೋಗಿ ಅದಕ್ಕೆ ಅವ್ರ ಹೆಂಡತಿ ಅಂತ ಹುಡುಕೊಟ್ಟು ಬರೋಗ್ ಹೋಗುಂಡಮ್ಮ, ನೋಡೋಗು ಫಸ್ಟು.
ಒಳ್ಳೆ ತಲೆನೋವು ಆಯ್ತಲ್ಲ, ಇವನ ಹೆಂಡತಿ ಕಾಣ್ತಿರೋದಕ್ಕೆ ನನ್ಗೊಳ್ಳೆ ತಲೆ ತಿಂತಾವನೆ. ನಡಿಯಪ್ಪ. ಓ ಎಲ್ಲಡಿಕೆ ಆಗೈತಾ, ಕೂತಿರು, ಹಿಂಗೆ ಹೋಗಿ ಹಂಗೆ ಬಂದ್ಬಿಡ್ತೀನಿ.
ಅತ್ತೆ ಸೊಸೆ ಕಾಯ್ಕೊಂಡು ಕೂತ್ಕೊಂಡ್ರೆ ನನಗೇನಾಗಲ್ಲ, ನಿದ್ದೆ ಬರ್ತೈತೆ, ಫಸ್ಟ್ ನಾನು ಮಲ್ಕೊಬಿಡ್ತೀನಿ, ಯಾರೇನಾನ ಮಾಡ್ಕೊಳ್ಳಿ.
ಇವಳಿಗೆ ನಮಾಗೈತೆ ಇಷ್ಟೊತ್ತಿನಾಗೆ ಹಿಂಗೆ ಹೋಗ್ತಾಳೆ ಒಬ್ಳೆ? ನನಗಂತೂ ಭಯ ಆಗ್ತೈತೆ ಕಣಮ್ಮ. ಹನ್ನೆರಡು ಗಂಟೆ ರಾತ್ರಿ ಆಗೈತೆ ಕಣಮ್ಮ, ಎಲ್ಲಿಗೂ ಹೋಗ್ತಾಳಮ್ಮ ಅವಳು?
ಹೆದ್ರ್ಕಬೇಡ, ಸುಮ್ಮನಿರು, ಅವಳನ್ನ ಫಾಲೋ ಫಾಲೋ ಮಾಡ್ಕೊಂಡು ಹೋಗೋಣ ಬಾ ನಾವು.
ಕರ್ಮ, ಅದು ಫಾಲೋ ಅಲ್ಲಮ್ಮ, ಫಾಲೋ ಅಮ್ಮ, ಫಾಲೋ. ಭಾಳ ನೋಡ್ಕೊಂಡು. ನನ್ನ ಫ್ರೆಂಡ್ ವೀಣಾ ಹತ್ರ ಮಾಡಿರೋ ಚಾಲೆಂಜ್ನಲ್ಲಿ ನಾನು ಗೆಲ್ಲೇಬೇಕು. ಯಾರೂ ನೋಡಲಿಲ್ಲ, ನನ್ನ ಹಿಂದೆ ಯಾರು ಬರ್ತಾರೆ.
ಯಾ ವಿನಯ, ಇವಳು ಸವಾಸ ಮಾಡಿಬಿಟ್ಟು ಎಲ್ಲಿ ಗಂಟ ಬಂದ್ಬಿಟ್ವೋ ನಾವು.
ಅಮ್ಮ, ಇವಳು ಸವಾಸದಿಂದ ಊರಾಚೆ ಬಂದ್ಬಿಟ್ಟಿದ್ದೀವಿ. ಏನು ಮಶಾಣ ಗಿಶಾಣಕ್ಕೆ ಹೋಗ್ತಾಳೋ?
ನಿಂಟಿಗೆ ಯಾವಾಗಿಂದ ಶುರುವಾಯಿತು ಇಲ್ಲಿಗೆ ಬಂದು ಪಾಠ ತೆಕ್ಕೊಳ್ಳೋ ಹುಚ್ಚು?
ಏನೋ ಮೆಲ್ಲಗೆ ಸೌಂಡ್ ಬರ್ತೈತೆ ಕಣಮ್ಮ, ನಂಗೆ ಭಯ ಆಗ್ತೈತೆ. ಇವಳು ನೋಡಿದ್ರೆ ಮುಂದಕ್ಕೆ ಹೋಗ್ತಾನೆ ಅವಳೆ. ನಾನಂತೂ ಬಂದಿದ್ದಾಯ್ತು. ಇವಾಗ ಒಂದೆರಡು ಒಳ್ಳೆ ವಿಡಿಯೋಗಳು ಮಾಡ್ಕೊಂಬಿಟ್ಟು ಇವಾಗ ಇದನ್ನ ನನ್ನ ಫ್ರೆಂಡ್ ನಾನು ಕಳಿಸಿ ನಾನು ಇವತ್ತಿನ ಚಾಲೆಂಜಲ್ಲಿ ಗೆದ್ದೆ ಅಂತ ಅವಳ ಹತ್ರ ಐವತ್ತು ಸಾವಿರ ನಾನು ಇಸ್ಕೋಬೇಕು ಇವತ್ತು. ಅಯ್ಯೋ, ಅಲ್ಲಿ ಯಾವುದೋ ಹಳೆ ಮನೆ ಬಾಗಿಲು ಬಡ್ಕೊಂಡಂಗಾಯ್ತು.
ಅಲ್ಲ, ನಿನ್ನ ಹೆಂಡತಿಗೆ ಏಟ್ ಧೈರ್ಯನೋ. ನಮಗಂತೂ ರಾತ್ರಿ ಹೊತ್ನಾಗ ಹನ್ನೆರಡು ಗಂಟೆಗೆ ಹೊರಗೆ ಬರೋಕ್ಕೇ ಭಯ. ಇವಳು ನೋಡಿದ್ರೆ ಮಶಾಣದ ಗಂಟೆ ಬಂದ್ಬಿಟ್ಟವಳೆ. ಸಾಕು ಅಂತ ನಾವು ಇವಳು ನಂಬ್ಕೊಂಡು ಹಿಂದೆ ಬಂದ್ಬಿಟ್ಟಿದ್ದೀವಲ್ಲೋ.
ಸುಮ್ಮನೆ ಇರಮ್ಮ.
ಹೋಗಿ ಹೋಗಿ ಐವತ್ತು ಸಾವಿರ ರೂಪಾಯಿ ಆಸೆಗೆ ಇಲ್ಲಿ ಗಂಟೆ ಬಂದೆ. ಇಲ್ಲೇ ಸ್ಟಾರ್ಟಿಂಗಲ್ಲಿ ಹಿಂಗೆ ಸೌಂಡ್ ಬರ್ತೈತೆ, ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಏನು ಸೌಂಡೋ ಏನೋ. ವಾಪಸ್ ಹೊರಟೋಗ್ಬಿಡೋಣ. ಕೂಗ್ತಾ ಇದ್ದೀನಿ ಅವಲಿಂದ ಹೋಗ್ತಾನೆ ಇದೆಯಲ್ಲ, ಯಾಕೆ ಕಿವಿ ಕೇಳಿಸ್ತಾ ಇಲ್ವೇ ನಿನಗೆ? ಓ ನೀವಾ ವಿನಯ್, ನಾನು ಯಾರು ಅಂತ ಅನ್ಕೊಬಿಟ್ಟೆ. ನೀವು ಎಲ್ಲಿಂದ?
ನಿನ್ನ ಮಕ ಮುಚ್ಚ, ನಿನಗೇನೇ ಬಂದೈತೋ ಸರ್ವತ್ನಾಗ ಎದ್ದು ಹಿಂಗೆ ಬಂದಿದ್ಯಾ? ಅದು ಊರಾಚೆ ಬಂದ್ಬಿಟ್ಟಿದ್ಯಲ್ಲೇ, ಏನೇನಿದಾವೋ ಏನೇನು ಕತೆ, ನಡಿಯ ಮನೆಗೆ ಫಸ್ಟು.
ಇರಿ ವಿನಯ್, ನಾನು ನನ್ನ ಫ್ರೆಂಡ್ ಹತ್ರ ಚಾಲೆಂಜ್ ಹಾಕಿದ್ದೆ, ಐವತ್ತು ಸಾವಿರ ಗೆಲ್ತೀನಿ, ನಾನು ಊರಾಚೆ ಇರೋ ಮಶಾನ್ ಹತ್ರಕ್ಕೆ ಹೋಗ್ಬಿಟ್ಟು ಫೋಟೋ ತಗೊಬತ್ತೀನಿ ಅಂತ ಹತ್ರ ಚಾಲೆಂಜ್ ಹಾಕಿದ್ದೆ. ಇನ್ನೇನು ಚಾಲೆಂಜ್ ಸಿಕ್ಲಿಲ್ವಾ ನಿಂಗೆ ಹಾಕಕ್ಕೆ? ಇದೇನು ಹಾಕೋದು, ನಡಿ ಫಸ್ಟ್ ಮನೆಗೆ.
ವಿನಿ ಅಲ್ಲಿ ನೋಡು, ಏನೋ ಬಂದೈತಿ ಬೆಳ್ಳಕ.
ಏನಮ್ಮ, ಏನಿಲ್ಲ, ಸುಮ್ಮನೆ ಇರಮ್ಮ ಅದು.
ಅಲ್ಲಿ ನೋಡೋ ತಲೆ ಎತ್ತಿ.
ವಿನಿ, ಇದೇನಾ ದೆವ್ವ ಅಂದ್ರೆ? ಅಯ್ಯೋ ದೇವ್ರೆ,
ಯಾರು ನೀವು, ಯಾಕೆ ಬಂದಿದ್ದೀರಾ ಅಂತ ಗೊತ್ತಾಗ್ಲಿಲ್ಲ. ಬನ್ರಿ ಬನ್ರಿ, ನಾನು ಆಹಾರಕ್ಕಾಗೆ ಉಳ್ಕೊಂಡು ಬಂದೆ. ಒಂದೇ ಸಲ ಮೂರ್ ಮೂರು ಜನ ಸಿಕ್ಬಿಟ್ಟಿದೆ.
ಇದು ನಮ್ಮನ್ನು ತಿನ್ನುತ್ತಾ ವಿನಿ? ಪಡಿ ನಾವು ಮನೆ ಮುಚ್ಕೊಂಡು ಮಲ್ಕೊಂಡಿದ್ದಿದ್ರೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲಮ್ಮ. ಇದೇನೋ ಒಂದೇ ದೆವ್ವ, ಇನ್ನ ಏಳು ದೆವ್ವಗಳು ಬಂದು ಅಮರ್ಕಂತವೋ ಏನೋ ನಮ್ಮನ್ನ. ಹೆಂಗೂ ದೆವ್ವ ಬಂದ್ಬಿಟ್ಟೈತೆ, ಒಂದೇ ಒಂದ್ಸಲ ಸೆಲ್ಫಿ ತಕ ಬಂದ್ಬಿಡ್ತೀನಿ ವಿನಿ. ಹೋಗ್ಬೇಡ್ವೆ, ಸಾಯಿಸ್ಬಿಡುತ್ತೆ ಅದು, ನೀನು ತಿನ್ಬಿಡುತ್ತೆ ಕಣೆ. ದೆವ್ವ, ನನ್ನ ಹೆಸರು ಕೀರ್ತಿ ಅಂತ. ಇದೊಂದು ದೆವ್ವ ಬರುತ್ತೆ ಅಂದ್ರೆ ಎಷ್ಟೊಂದು ದೆವ್ವಗಳು ಕರೆಯುತ್ತಂತೆ. ನಡಿ ವಿನಿ, ಹೊರಟೋಗೋಣ ಇಲ್ಲಿಂದ.
ಅಷ್ಟೊಂದು ಸುಲಭನಾಗ ಹೋಗಕ್ ಬಿಟ್ಬಿಡ್ತೀನೋ ನಾನು? ಇವತ್ತು ನಮ್ಮ ಟೀಮ್ನೆಲ್ಲ ಕದ್ದು ಒಳ್ಳೆ ಆಹಾರ ಮಾಡ್ಕೊಬಿಡ್ತೀವಿ.
ಇನ್ನೂ ಒಂದು ಬಂದ್ಬಿಟ್ಟಿದೆ, ನನ್ನ ಕೈಲಿ ಇರೋಕ್ಕಾಗ್ತಿಲ್ಲ, ನಡಿ ವಿನಿ ಹೊರಟೋಗೋಣ.
ಮಗ ಬಾ ಮಗ ಹೋಗೋಣ, ನನಗೆ ನಿಂತ್ಕೊಳಕ್ಕಾಗ್ತಿಲ್ಲ, ಯಾಕೋಗಿ ಬಂದಂಗೆ ಆಗ್ತೈತೆ.
ಯಾರು ಬರ್ತೀರಾ ಹೇಳಿ ಫಸ್ಟು ಆಹಾರವಾಗಿ ನನಗೆ.
ನಾನಂತೂ ಓಡೋಗ್ಬಿಡ್ತೀನಿ, ನೀವೇನ ಮಾಡ್ಕೊಳ್ರಪ್ಪ.
ಈಗ ಬಂದ್ಮೇಲೆ ಹೋಗೋ ಸಾಧ್ಯತೆನೇ ಇಲ್ಲ. ನೀವು ನಮ್ಮ ಕಸ್ಟಡಿಯಲ್ಲಿದ್ದೀರಾ ಈಗ. ಈಗ ನೀವು ಹೋಗ್ತೀರಾ, ಸಾಧ್ಯನೇ ಇಲ್ಲ.
ಇವಾಗಳ ಅಲ್ಲೋಡಿ ಅಲ್ಲೋಡಿ, ಏನೋ ಸೌಂಡ್ ಆಗ್ತಾ ಇದೆ, ಅಲ್ಲೋಡಿ ಅಲ್ಲೋಡಿ. ಹಾಂ ಓಡು.
ಒಂದ್ಸಲ ಈ ಥರ ಕಾಡಿಗೆ ಯಾರಾದರೂ ಬಂದರೆ ಅವ್ರಿಗೂ ಇದೇ ಗತಿನೇ ನಾನು ಮಾಡೋದು.